DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ವೈದ್ಯಕೀಯ ಭತ್ಯೆ ದರಗಳ ಪರಿಷ್ಕರಣೆ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಏಳನೇ ಹೊಸ ವೇತನ ಆಯೋಗದ ಪ್ರಕಾರ ನಾನು ಹಿಂದಿನ ಎಲ್ಲ ವಿಡಿಯೋಸ್ಗಳಲ್ಲಿ ಕೂಡ ನಾನು ತಮಗೆ ತಿಳಿಸಿದ್ದೆ, ಈ ಸಾರಿಯ ಒಂದು ವೈದ್ಯಕೀಯ ಭತ್ಯೆಯನ್ನು ಹೆಚ್ಚು ಮಾಡಲಾಗಿದೆ ಅಂತಕ್ಕಂಥದ್ದನ್ನು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ಅಧಿಕೃತ ಆದೇಶವನ್ನು ಕೂಡ ಹೊರಡಿಸಿದೆ. ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ವೃಂದದ ರಾಜ್ಯ ಸರ್ಕಾರಿ ನೌಕರರಿಗೆ ಲಭ್ಯವಿರುವ ವೈದ್ಯಕೀಯ ಭತ್ಯೆ ದರಗಳ ಪರಿಷ್ಕರಣೆ ಕುರಿತಂತೆ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಸರ್ಕಾರವು ಅಂಗೀಕರಿಸಿರುತ್ತದೆ. ನಾನು ಈ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂಥ ಸುಮಾರು ಹತ್ತಕ್ಕೂ ಹೆಚ್ಚು ವಿಡಿಯೋಸ್ಗಳನ್ನು ಮಾಡಿದ್ದೆ. ಆ ವಿಡಿಯೋಸ್ಗಳಲ್ಲಿ ನಾನು ಎಲ್ಲ ವಿಡಿಯೋಸ್ಗಳಲ್ಲೂ ಕೂಡ ಹೇಳಿದ್ದೆ, ಈ ಬಾರಿ ವೈದ್ಯಕೀಯ ಭತ್ಯೆಯನ್ನು ಐನೂರು ರೂಪಾಯಿಗೆ ಏರಿಸಲಾಗಿದೆ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಧಿಕೃತ ಆದೇಶ ಆಗಿದೆ. ದಿನಾಂಕ ಇಪ್ಪತ್ತೇಳು ಆಗಸ್ಟ್ ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಆದೇಶ ಆಗಿದೆ. ಗ್ರೂಪ್ ಸಿ ಮತ್ತು ಡಿ ವೃಂದದ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಜ್ಯ ಸರ್ಕಾರಿ ನೌಕರರಿಗೆ ಲಭ್ಯವಿರುವ ವೈದ್ಯಕೀಯ ಭತ್ಯೆ ದರಗಳನ್ನು ಮಾಸಿಕ ಇನ್ನೂರುಗಳಿಂದ ಮಾಸಿಕ ಐನೂರು ರೂಗಳಿಗೆ ಒಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಪರಿಷ್ಕರಿಸಲು ಸರ್ಕಾರ ಹರ್ಷಿಸುತ್ತದೆ ಅಂತೇಳಿ. ಅಂದರೆ ಆಗಸ್ಟ್ ಒಂದರಿಂದಲೇ ಈ ಒಂದು ಪರಿಷ್ಕೃತ ವೈದ್ಯಕೀಯ ಭತ್ಯೆಗೆ ಸಂಬಂಧಪಟ್ಟಂಥದ್ದು ಆದೇಶ ಜಾರಿಗೆ ಬರ್ತಾ ಇದೆ. ಧನ್ಯವಾದಗಳು.